ಇನ್ನು ಅವ್ರ ವರ್ಷ ಅವ್ರು ಹೇಳಬೇಕು.
Laxman Savadi ಅವರ ಕ್ಷೇತ್ರದಲ್ಲೂ ಅವರು ಲೀಡ್ ಆಗಬೇಕಾಗಿತ್ತು.
ಅದಾಗಬೇಕು, ಖಂಡಿತ ಆಗಬೇಕಾಗಿತ್ತು, ಆಗಿಲ್ಲ. ಸೊ ಅದು ಯಾಕಾಗಿಲ್ಲ ಅನ್ನೋದು ಇನ್ನು ಅವ್ರ ಸ್ಥಳೀಯವಾಗಿ ಅವ್ರಿಗೆ ಗೊತ್ತು. ನಮ್ಮ ಪ್ರಕಾರ ಹೋದ ಸಲ ಅದು 76,000 ಲೀಡಾಗಿತ್ತು ಅದು MLAಗೆ. ಈಗ ಏನು 8,000 ಮೈನಸ್ ಆಗಿದೆ. ಹೀಗಾಗಿ ಎಲ್ಲರೂ ಚರ್ಚೆ ಮಾಡುವಂಥ ವಿಷಯ ಆಗಿದೆ, ಜಿಲ್ಲೆಯಲ್ಲಿ ಚರ್ಚೆ ಆಗ್ತಾಯಿದೆ. ನಮಗೂ ಕೂಡ ಅದು ಆತಂಕ ಆಗಿದೆ, ಯಾಕಷ್ಟು ಕೆಳಗೆ ಬಂತು ಅನ್ನೋದು ಆತಂಕ ನಮಗೂ ಇದೆ.
ಕುಡಚಿ ಶಾಸಕರು ಕೂಡ
ಒಳೇಟು ಬಿದ್ದಿದೆ ಅಂತ ಅನ್ಸುತ್ತಾ ಸರ್?
ಹಾಂ,
ಒಳೇಟು ಬಿದ್ದಿದೆ ಅಂತ ಅನ್ಸುತ್ತಾ ಸರ್?
ಸೊ ಅದನ್ನೇ ಹೇಳಬೇಕಲ್ಲ, ನಮಗಂತ ಎಣಿಸ್ತಾ ಇದೆ. ಯಾಕಂದ್ರೆ ಆ ರೀತಿ ಅಷ್ಟು ಕೆಳಗಡೆ ಹೋಗ್ಬಾರ್ದಿತ್ತು. ಎಂತೆಂಥ ವೀಕ್ ಕಾನ್ಸ್ಟಿಟ್ಯೂನ್ಸಿ ಲೀಡಾಗಿದೆ, ಅಲ್ಲಿ ಯಾರೂ ಲೀಡ್ರೇ ಇಲ್ಲ ಅಂತ ಲೀಡಾಗಿದೆ. ಸ್ವಂತ ಜೊಲ್ಲೆ ಅವರ ಕಾನ್ಸ್ಟಿಟ್ಯೂನ್ಸಿ 30,000 ಲೀಡಾಗಿದೆ ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಇಲ್ಲಿ ಅಟ್ಲೀಸ್ಟ್ ಒಂದು 10-20 ಸಾವಿರ ನಾವು ನಿರೀಕ್ಷೆ ಮಾಡಿದ್ದೀವಿ, ಆಗಿಲ್ಲ. ಇನ್ನೊಂದೊಂದು ನೋಡೋಣ ಅದು ಏನಾಗಿದೆ ಅಂತ ಹಂತ ಹಂತವಾಗಿ ಗೊತ್ತಾಗುತ್ತಲ್ಲ.
ಕುಡಚಿ ಶಾಸಕರು ಕೂಡ ನಾವು ಆ ರೀತಿ ಮಾಡಿಲ್ಲ, ಲೀಡ್ ಕೊಡಿಸಿದೀವಿ, ಆದರೆ ಸ್ಥಳೀಯ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜಕಾರಣ ಮಾಡ್ತಾರೆ ಅಂತ ಹೇಳಿದ್ದಾರೆ.
ರಾಜಕಾರಣಿ ಮಾಡೋದೇನಿಲ್ಲ, ಅವ್ರ ಕೊನೆ 2 ದಿವಸ ನಮಗೆ ಸಿಕ್ಕೇ ಇಲ್ಲ. ಅವರು ಸ್ವಿಚ್ ಆಫ್ ಮಾಡ್ಕೊಂಡು ಮಲಗಿಬಿಟ್ಟಿದ್ರು ಎಲ್ಲೋ. ಆ ಕಾನ್ಸ್ಟಿಟ್ಯೂನ್ಸಿಲೇ ಕೊನೆ 3 ದಿವಸ ಅಲ್ಲೇ ಇದ್ದೆ ನಾನು, ಅಲ್ಲೇ ವಾಸ್ತವ್ಯ, ಎಲ್ಲಿ ಕುರ್ಚಿಯಲ್ಲೇ ಇತ್ತು. 2 ದಿವಸ ಅವ್ರ ಪತ್ತೆನೇ ಇಲ್ಲ. 7ನೇ ತಾರೀಕು ವೋಟಿಂಗ್ ಬೂತ್ ಮುಂದೆ ಅಡ್ಡಾಡ್ಬೇಕಾದ್ರೆ ನಮ್ಮ ಡ್ಯೂಟಿ MLAಗಳದ್ದು, ಆವಾಗ ಕೂಡ ಇಲ್ಲ. ಅದಕ್ಕಾಗಿ ಅದು ಮಾಡಿದೆ ಅಂತ ಇಲ್ಲ ಅನ್ನೋದು ಇಲ್ಲಿ ಡೌಟ್ ಸ್ಟಾರ್ಟ್ ಆಗ ಫಸ್ಟದ್ದು. ಸೊ ಇದು ಭಾಳಷ್ಟು ಅದಾವ ಸ್ಥಳೀಯವಾಗಿ. ನೀವೆಲ್ಲ ಅಲ್ಲಿ ಕಾರ್ಯಕರ್ತರೇ ಹೋಗಿರೆ ಅವ್ರ ಅನ್ವಯಗಳು ಯಾರು ಪರವಾಗಿ ಮಾಡಿದ್ದಾರೆ, ಯಾರಿಗೆ ಏನು ಮಾಡಿದ್ದಾರೆ ಅನ್ನೋದು ಅಲ್ಲಿ ಹೋದರೆ ಗೊತ್ತಾಗ್ತದೆ ನಿಮ್ಗೆ. ಯಾಕಂದ್ರೆ ಅಲ್ಲಿ ನಿಮ್ಮ ಯಾರು ಹೋದರೆ ಸ್ಥಳೀಯವಾಗಿ ಅಲ್ಲಿ ಜನ ಹೇಳ್ತಾರೆ ಇವರು ಏನು ಮಾಡಿದರು ಏನಿಲ್ಲ ಅಂತ. ನಾನು ಹೇಳೋದಲ್ಲ, ಅವ್ರು ಹೇಳೋದಲ್ಲ. ಈಗ ನನ್ನ ಡಿಪೆಂಡ್ ನಾ ಮಾಡೋ, ಅವ್ರು ಡಿಪೆಂಡ್ ಅವ್ರು ಮಾಡ್ಕೊಳ್ಳೋರು. ನೀವು ಯಾರು ನಿಮ್ಮ ರಿಪೋರ್ಟ್ನ ಅಲ್ಲಿ ಕಳಿಸಿದ್ರೆ ಒಂದು ಅರ್ಧ ಗಂಟೆಯಲ್ಲಿ ಗೊತ್ತಾಗ್ತೈತಿ ಯಾರು ಯಾವ ಕಡೆ ಮಾಡ್ರು, ಏನು ಎಂತು ಅಂತ. ಸೊ ಅದಕ್ಕಾಗಿ ನಾವು ಸುಮ್ಮನೆ ಆರೋಪ ಮಾಡಲಿಕ್ಕೆ ನಮಗೇನು ಬೇರೆ ಕೆಲಸ ಇಲ್ಲ. ಇದ್ದದ್ದು ನಮಗೇನು ಕಂಡು ಬಂದಿದೆ ಅದು ಹೇಳಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನೋಡೋದು ಯಾವ ರೀತಿ ಒಳ್ಳೇದಾಗ್ತೈತೆ ಕೆಟ್ಟದಾಗ್ತೈತೆ ಚರ್ಚೆ ಮಾಡೋಣ.